ಮಗು ಗಂಡು ಇರಲಿ, ಹೆಣ್ಣು ಇರಲಿ, ಅವನಿಗೆ ಚಿಕ್ಕಂದಿನಲ್ಲಿ ಕೊಡಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಶೈಕ್ಷಣಿಕ, ಆಧ್ಯಾತ್ಮಿಕ, ಧಾರ್ಮಿಕ, ಸಾಮಾಜಿಕ, ಕಲಾ ರೀತಿಯಾಗಿರ್ತಕ್ಕಂಥ ಟ್ಯಾಲೆಂಟ್ಸ್ ಅನ್ನು ಇನ್ಪುಟ್ ಮಾಡಿದ್ರೆ ಅವನು ತನ್ನ ಟ್ಯಾಲೆಂಟ್ಸ್ ಅನ್ನು ಬೆಳೆಸ್ಕೊಳ್ಳೋದ್ರ ಜೊತೆಗೆ ಈ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಬೆಳೀತಾನೆ. ಅವೆಲ್ಲದಕ್ಕಿಂತ ಹೆಚ್ಚಾಗಿ ಅವನು ತನ್ನ ಜೀವನವನ್ನು ರೂಪಿಸಿಕೊಳ್ಳುವಷ್ಟು ಬೆಳೀತಾನೆ. ಈ ನಿಟ್ಟಿನಲ್ಲಿ ಸತೀಶ್ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ನಮ್ಮ ಮಕ್ಕಳಲ್ಲೂ, ಈಗ ನಮ್ಮ ಮಕ್ಕಳು, ಆ ಮಕ್ಕಳಲ್ಲಿರ್ತಕ್ಕಂಥ ಟ್ಯಾಲೆಂಟ್ಸ್ ಅನ್ನು, ಆ ಹಿಡನ್ ಟ್ಯಾಲೆಂಟ್ಸ್ ಅನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂತಹ ಆಕ್ಟಿವಿಟೀಸ್ ಅನ್ನ ಎಂಎಸ್ಆರ್ ಡ್ಯಾನ್ಸ್ ಅಕಾಡೆಮಿ ಮುಖಾಂತರ ತಮ್ಮ ಟೀಮ್ ಒಳ್ಳೆ ನೈತಿಕ ಮೌಲ್ಯಗಳಿರ್ತಕ್ಕಂತಹ, ಸಾಮಾಜಿಕ ಮೌಲ್ಯಗಳಿರ್ತಕ್ಕಂತಹ ಮತ್ತು ಮಕ್ಕಳನ್ನ ಅತ್ಯಂತ ಪ್ರೀತಿಯಿಂದ ಕಾಣ್ತಕ್ಕಂಥ ಹೃದಯ ಇರ್ತಕ್ಕಂತಹ ಕಲಾವಿದರ ಟೀಮ್ ಅನ್ನ ಕಟ್ಕೊಂಡಿದ್ದಾರೆ. ಆ ಮಕ್ಕಳು ನಿಮ್ಮ ಮಕ್ಕಳಿಗೆ ಒಳ್ಳೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ, ಮುಳಬಾಗಿಲು, ಕೋಲಾರ ಮುಗಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಗೆ ಪೂರ್ವ ಭಾಗದಿಂದ ಎಂಟ್ರಿ ಮಾಡಿದ್ದಾರೆ. ಇವನು ಇಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ಮೇಲಕ್ಕೆ ತರಬೇಕು. ಇಲ್ಲಿ ಅನೇಕ ಜನ ಟೀಚರ್ಸ್ ಮತ್ತು ತಂದೆ ತಾಯಿಗಳು ಬಂದಿದ್ದೀರಿ. ಸ್ವಾಮಿ ವಿವೇಕಾನಂದ ಒಂದು ಮಾತು ಹೇಳ್ತಾರೆ, ಮಕ್ಕಳಲ್ಲಿ ಹುದುಗಿರ್ತಕ್ಕಂತಹ ಆ ಒಂದು ಹಿಡನ್ ಟ್ಯಾಲೆಂಟ್ಸ್ ಅಥವಾ ಅವರಲ್ಲಿ ಒಂದು ಡಿವೈನ್ ಕಾನ್ಶಿಯಸ್ನೆಸ್ ಇದೆ, ದೈವಿಕ ಪ್ರಜ್ಞೆ ಇದೆ. ಆ ಪ್ರಜ್ಞೆಯನ್ನು ಪ್ರಕಟಪಡಿಸ್ತಕ್ಕಂತಹ ಪ್ರೋಸೆಸ್ is education. ಮತ್ತು ಅವರಲ್ಲಿರ್ತಕ್ಕಂತಹ ಕಾನ್ಶಿಯಸ್ ಅನ್ನು ಯಾರು ಆಚೆ ಕರೀತಾರೋ ಅವರು ನಿಜವಾದ ಟೀಚರು, ಅದು ನಿಜವಾದ ಎಜುಕೇಶನ್ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಇದು ಒಂದು ಸೋಷಿಯಲ್ ಎಜುಕೇಶನ್ ಹೌದು, ಮಾರಲ್ ಎಜುಕೇಶನ್ ಹೌದು, ಫಿಸಿಕಲ್ ಎಜುಕೇಶನ್ ಹೌದು, ಸ್ಪಿರಿಚುವಲ್ ಎಜುಕೇಶನ್ ಹೌದು. ಮೋರ್ ದ್ಯಾನ್ that, ಇದು ಒಂದು ಕಲಾ ಮಾಧ್ಯಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇದನ್ನ ನಾವು ಯಾವುದೇ ರೀತಿಯಲ್ಲಿ ಅನಾದರಣ ಮಾಡದೆ ನಾವು ನಮ್ಮ ಮಕ್ಕಳಿಗೆ ಹೆಚ್ಚು ಗೌರವವನ್ನು ಕೊಡೋದ್ರ ಮೂಲಕ, ಯಾರ್ಯಾರೋ ಏನೇನೋ ಕೊಡ್ತೀವಿ ನಾವು, ಆದರೆ ನಮ್ಮ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಮತ್ತು ಅವರಿಗಾಗಿ ಬೆಳಿಗ್ಗೆ ಮತ್ತು ಸಂಜೆ 1 ಗಂಟೆ ನನ್ನ ಟೈಮನ್ನು ನಾನೊಬ್ಬ ಪೇರೆಂಟ್ ಆಗಿ, ಒಬ್ಬ ತಂದೆಯಾಗಿ, ಒಂದು ತಾಯಿಯಾಗಿ ನಾನು ನನ್ನ ಮಗುಗಾಗಿ ಒಂದು ಅವರನ್ನ ನಾನು ಇನ್ವೆಸ್ಟ್ ಮಾಡದೇ ಇದ್ರೆ ನಿಜವಾದ ತಂದೆ ತಾಯಿ ಶತ್ರುಗಳು ಮಕ್ಕಳ ಪಾಲಿಗೆ. ಆ ರೀತಿ ಆ ಮಕ್ಕಳನ್ನು ಬೆಳೆಸ್ತಕ್ಕಂತಹ ಒಂದು ಕರ್ತವ್ಯ ಇವತ್ತು ತಂದೆ ತಾಯಿಗಳ ಮೇಲಿದೆ. ಹಾಗಾಗಿ ಆ ಮಕ್ಕಳಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಪ್ರತಿಭೆಗಳಿಗೆ ಒಂದು ಇಂಬು ಕೊಡ್ತಕ್ಕಂಥದ್ದು, ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ತಂದೆ ತಾಯಿಯರ ಮತ್ತು ಗುರುಗಳ ಕರ್ತವ್ಯ. All round development of the child is education ಅಂತ. ಏನು ಆಲ್ ರೌಂಡ್ ಅಂತಂದ್ರೆ ಬರೀ ಅವರಿಗೆ ABCD ಕಲಿಸೋದು, A plus B whole ಕಲಿಸೋದು ಅಥವಾ ನೀನು ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ಇವಿಷ್ಟೇ ಜೀವನ ಅಲ್ಲ. ಜೀವನವನ್ನ ಸಮಗ್ರವಾಗಿ ನೋಡಬೇಕಾಗುತ್ತೆ. ಒಂದು ರೈತರ ಬದುಕು ಅವ್ನಿಗೆ ಅರ್ಥ ಆಗ್ಬೇಕಾಗುತ್ತೆ, ಸಾಮಾಜಿಕ ಮೌಲ್ಯಗಳು ಅವ್ನಿಗೆ ಅರ್ಥ ಆಗ್ಬೇಕಾಗುತ್ತೆ, ಕಲಾವಿದರ ಬಾಳು ಗೋಳು ಅವ್ನಿಗೆ ಅರ್ಥ ಆಗ್ಬೇಕಾಗುತ್ತೆ. ಮತ್ತು ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆಗೆ ಹಾರ್ಮೋನಿಯನ್ನ ಅಂದ್ರೆ ಹೊಂದಾಣಿಕೆ ಮಾಡಿಕೊಂಡು ಹೇಗೆ ಜೀವನವನ್ನು ಕಟ್ಟಿಕೊಳ್ಳೋದು, ಕುಟುಂಬವನ್ನು ಕಟ್ಟಿಕೊಳ್ಳೋದು ಮತ್ತು ಪ್ರಪಂಚವನ್ನು ಕಟ್ಟಿಕೊಳ್ಳೋದು ಅಂತಕ್ಕಂಥ ವಿಚಾರವನ್ನು ನಾವು ಅರ್ಥಕೊಳ್ಬೇಕಾಗುತ್ತೆ. ಯಾಕಂತಂದ್ರೆ ನಮ್ಮ ಮಕ್ಕಳು ಹುಟ್ಟುತ್ತಾ ಹುಟ್ಟುತ್ತಾ ವಿಶ್ವಮಾನವರು. ಕುವೆಂಪು ಹೇಳ್ತಾರೆ, ವಿಶ್ವಮಾನವರು ಅಂತಂದ್ರೆ ಅವರಲ್ಲಿ ಜಾತಿ ಮತ ಇಲ್ಲ, ಅವರಲ್ಲಿ ಪಾರ್ಟಿ ಇಲ್ಲ, ಅವರು ಬಡವ ಬಲ್ಲಿದ ಅಂತಿಲ್ಲ, ಅದು ಹೆಂಗಸು ಗಂಡಸು ಅಂತಕ್ಕಂಥದ್ದಿಲ್ಲ. ಆ ರೀತಿಯ ಮಕ್ಕಳು ತಾವು ಒಂದು ಇಂಟಿಗ್ರೇಷನ್ ಅಲ್ಲಿ ಬೆಳೀತಾರೆ. ಆದ್ರೆ ನಾವು ದೊಡ್ಡವರು ಅವರಿಗೆ ಲಿಮಿಟೇಷನ್ಸ್, ಲಿಮಿಟೇಷನ್ಸ್, ಲಿಮಿಟೇಷನ್ಸ್ ಮಾಡಿ, ಅದು ಮಾಡಬೇಡ, ಇದು ಮಾಡಬೇಕು, ಇದು ಹಾಗಲ್ಲ, ಅದು ಹಾಗಲ್ಲ ಅಂತ ಹೇಳಿ ಕಂಪಲ್ಸರಿ ಮಾಡಿ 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 ನಮ್ಮ ಮಕ್ಕಳನ್ನ ಸ್ವಲ್ಪ ಮಾಡ್ತೇವೆ. ದಯವಿಟ್ಟು ತಂದೆ ತಾಯಿಗಳು ಆ ಕೆಲಸ ಮಾಡಬೇಡಿ. ಇಂತಹ co curricular activities and cultural activities and sport activities ಏನೇ ಇರಲಿ, ಅವುಗಳಲ್ಲಿ ನಮ್ಮ ಮಕ್ಕಳನ್ನ ಹೆಚ್ಚು ಹೆಚ್ಚು ತೊಡಗಿಸ್ಕೋಬೇಕು. ಅನೇಕ ತಂದೆ ತಾಯಿಗಳಿಗೆ ಒಂದು ಕೆಟ್ಟವಾಗಿರ್ತಕ್ಕಂಥ ವಿಚಾರ ಇದೆ. ಅಯ್ಯೋ, ಡ್ಯಾನ್ಸ್ ಕಲಿಸಿದ್ರೆ, ಸ್ಪೋರ್ಟ್ಸ್ ಕಲಿಸಿದ್ರೆ, ಮ್ಯೂಸಿಕ್ ಕಲಿಸಿದ್ರೆ, ಕ್ಲಾಸಿಕಲ್ ಮ್ಯೂಸಿಕ್ ಕಲಿಸಿದ್ರೆ, ಅಥವಾ ಸುಗಮ ಸಂಗೀತ ಕಲಿಸಿದ್ರೆ, ಅಥವಾ ಯಾವ್ದಾದ್ರು ಭರತನಾಟ್ಯ ಕಲಿಸಿದ್ರೆ, ಅಥವಾ ಇನ್ಯಾವುದಾದ್ರೂ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಕಲಿಸಿದ್ರೆ ಅವನು ರೀಡಿಂಗು, ರೈಟಿಂಗು, ಅಕಾಡೆಮಿಕ್ ಸೈಡ್ ಅವನು ಎಕ್ಸಾಮ್ಗಳಲ್ಲಿ ಮಾರ್ಕ್ಸ್ ಕಡಿಮೆ ಮಾಡ್ಕೊಳ್ತಾನೆ. ಇದೆಲ್ಲ ಇದೆ. ಇದು ತಪ್ಪು ಅಭಿಪ್ರಾಯ. ಆತ್ಮೀಯ ಪೋಷಕರೇ, ಅವನು ಎಷ್ಟು ಆಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆಗ್ತಾನೋ, ಎಷ್ಟು ಆಕ್ಟಿವಿಟೀಸ್ನಲ್ಲಿ ಅವನು ಆಕ್ಟಿವೇಟ್ ಆಗ್ತಾನೋ, ಅಷ್ಟು ಅವನ ಬ್ರೈನ್ ಬೆಳೆಯುತ್ತೆ, ಅವನ ಆಕ್ಟಿವ್ನೆಸ್ ಬೆಳೆಯುತ್ತೆ, ಅವನ ಚುರುಕುತನ ಬೆಳೆಯುತ್ತೆ, ಅವನ ಗ್ರಾಸ್ಪಿಂಗ್ ಪವರ್ ಬೆಳೆಯುತ್ತೆ, ಅವನ ಕಾನ್ಸಂಟ್ರೇಷನ್ ಬೆಳೆಯುತ್ತೆ. ಮತ್ತು ಅವನಲ್ಲಿ ಅನೇಕ ಸಾಮಾಜಿಕ ಮೌಲ್ಯಗಳು, ಹೊಂದಿಕೊಂಡು ಬಾಳೋದು, ಪ್ರೀತಿ, ಪ್ರೇಮ, ಒಬ್ಬರಿಗೊಬ್ಬರು ಸಹಕಾರ, coordination, cooperation, how to behave with others, ಈ ಎಲ್ಲ ವ್ಯಾಲ್ಯೂಸ್, ಮೌಲ್ಯಗಳು ಬೆಳೀತಾ ಹೋಗ್ತವೆ. ಹಾಗಾಗಿ ಇವತ್ತು ಇಂಥ ಕಲ್ಚರಲ್ ಆಕ್ಟಿವಿಟೀಸ್ ಬೇಕು. ಸತೀಶ್ ನಮ್ಮ ಹುಡುಗ ಶ್ರೀರಾಮ್ ರೆಡ್ಡಿಯವರ ಆತ್ಮೀಯ ಶಿಷ್ಯನಾಗಿ ಭೈರವೇಶ್ವರದ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ, ಗುರುಗಳ ಮಾರ್ಗದರ್ಶನದಲ್ಲಿ ಬೆಳೆದಂತಹ ವಿದ್ಯಾರ್ಥಿಯವನು. ಅವನು ಮೌಲ್ಯಗಳನ್ನು ಬೆಳೆಸಿಕೊಂಡಿದ್ದಾನೆ. ಸಾಮಾಜಿಕ ಮೌಲ್ಯಗಳಿದೆ ಅವನಲ್ಲಿ, ನೈತಿಕ ಮೌಲ್ಯಗಳಿದೆ. ಇವತ್ತು ಮಕ್ಕಳಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಅನ್ನು ಹೊಳಿತಕ್ಕಂಥ ಕಲಾ ದೇವತೆ ಅವರಲ್ಲಿ ತಾಂಡವ ಮಾಡ್ತಾ ಇದ್ದಾಳೆ. ಒಂದು ಸರಸ್ವತಿಯ ಆರಾಧಕನಾಗಿದ್ದಾನೆ. ಹಾಗಾಗಿ ಆ ನಾಟ್ಯ ದೇವತೆಯು ಅವನಿಗೆ ಒಲಿದಿದ್ದಾಳೆ. ಹಾಗಾಗಿ ಇವತ್ತು ಇಷ್ಟು ಜನ ಸಿನಿಮಾ ಮತ್ತು ಟಿವಿಯ ಕಲಾವಿದರು ಮತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಮಾಧ್ಯಮದಲ್ಲಿ ಮಿಂಚತಕ್ಕಂಥ ನಕ್ಷತ್ರಗಳು ಇವತ್ತು ವೇದಿಕೆಯ ಮೇಲಿದ್ದಾರೆ ಅಂತಂದ್ರೆ ಇದು ಇವನ ಸಿನ್ಸಿಯರ್ ಎಫರ್ಟ್, ಸಿನ್ಸಿಯರ್ ಎಫರ್ಟ್ ಮತ್ತು ಅವನಲ್ಲಿದ್ದಂತಹ ಟ್ಯಾಲೆಂಟ್ಸ್ ಅನ್ನ ಅವನು ಬೆಳೆಸ್ಕೊಂಡಂತಹ ರೀತಿ. ಹಾಗಾಗಿ ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ನಿನ್ನನ್ನು ಯಾರೋ ಬರ್ತಾರೆ, ಮೇಲೆ ಕೇಳ್ತಾರೆ ಅಂತ ಕಾಯ್ಬೇಡ, ಕಾಯ್ಬೇಡ. ಉದ್ಧರೇದಾತ್ಮಾನಂ ಆತ್ಮಾನಂ. ಮಾನವ ತನ್ನ ಏಳಿಗೆಗೆ ಮತ್ತು ಅವನತಿಗೆ, ಉದ್ಧಾರ ಆಗಬೇಕಾದ್ರೂ ನೀನೇ ಕಾರಣ, ನಾಶ ಆಗಬೇಕಾದ್ರೂ ನೀನೇ ಕಾರಣ. ಯಾಕಂದ್ರೆ ಭಗವಂತ ಎಲ್ಲರಿಗೂ ಆ ಜ್ಞಾನ ಕೊಟ್ಟು ಕಳಿಸಿದ್ದಾನೆ, ಟ್ಯಾಲೆಂಟ್ಸ್ ಕೊಟ್ಟು ಕಳಿಸಿದ್ದಾನೆ. ಕೆಲವರು ಅದನ್ನು ಬಳಸ್ಕೊಳ್ತಾರೆ, ದೊಡ್ಡ ವ್ಯಕ್ತಿ ಆಗ್ತಾರೆ, ಕಲಾವಿದರಾಗ್ತಾರೆ, ಇಡೀ ಪ್ರಪಂಚ ಸುತ್ತಾಡ್ತಾರೆ ಮತ್ತು ಕಲೆಯ ಮುಖಾಂತರ ಇಂಟಿಗ್ರೇಷನ್ ಬೆಳೀತಾರೆ, ವಿಶ್ವ ಮಾನವರಾಗ್ತಾರೆ. We are all brothers and sisters ಅಂತಕ್ಕಂಥ ಯೂನಿವರ್ಸಲ್ ಬ್ರದರ್ಹುಡ್ ಅನ್ನ ಇಡೀ ಪ್ರಪಂಚಕ್ಕೆ ಹರಡ್ತಾರೆ. ಅಂತಹ ದೊಡ್ಡ ಕಲೆ ಈ ಒಂದು ಮಾಧ್ಯಮ, ಈ ಕಲಾ ಮಾಧ್ಯಮ, ಈ ನಟನಾ ಮಾಧ್ಯಮ, ನಾಟ್ಯ ಮಾಧ್ಯಮ, ಸಂಗೀತ ಮಾಧ್ಯಮ. ಅಂತಹ ಕಲಾವಿದರ ಬದುಕನ್ನು ಉತ್ತಮಗೊಳಿಸೋದಕ್ಕೆ, ನಮ್ಮ ಮಕ್ಕಳನ್ನ ಕಲಾವಿದರನ್ನು ಮಾಡೋದಕ್ಕೆ ಸತೀಶ್ ಟೀಮ್ ಅತ್ಯಂತ ಸಿನ್ಸಿಯಾರಿಟಿಯಾಗಿ, ಆನೆಸ್ಟಿಯಾಗಿ ಕಷ್ಟಪಡ್ತಾ ಇದೆ. ನಿಮ್ಮ, ನಮ್ಮ ಮತ್ತು ಸಮಾಜದ ಪ್ರೋತ್ಸಾಹ ಮತ್ತು ಬೆಂಬಲ ಬೇಕು. ನಾವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಮಕ್ಕಳನ್ನ ಎಂಎಸ್ಆರ್ ಡ್ಯಾನ್ಸ್ ಅಕಾಡೆಮಿ, ಆ ಮಾತೃಶ್ರೀ ಕ್ಲಿನಿಕ್, ಆ ಅಂಜಲಿ ಥಿಯೇಟರ್ ಪಕ್ಕದಲ್ಲಿ ಮಾಡ್ತಿದ್ದಾರೆ. ತುಂಬಾ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿದ್ದಾರೆ. ಯಾಕೆಂತಂದ್ರೆ ಮಕ್ಕಳಿಗೆ ಇವತ್ತು ಲೇಟೆಸ್ಟ್ ಟೆಕ್ನಾಲಜಿ ಬಂದಿದೆ, ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ. ಇಲ್ಲಿ ಮಕ್ಕಳು ತುಂಬಾ ಸ್ಪರ್ಧೆ ಇರೋರು, ಟ್ಯಾಲೆಂಟ್ ಇರೋರು ಮಾತ್ರ ಬರ್ತಾರೆ. ಹಾಗಾಗಿ ಆ ಬದುಕಬೇಕು ಅಂತಂದ್ರೆ ಅಂತ ಟ್ಯಾಲೆಂಟ್ ಕೊಡ್ತಕ್ಕಂತಹ ಟೀಚರ್ಸ್ ಟೀಮ್, ಕಲಾವಿದರ ಟೀಮ್ ಹತ್ರ ಇದೆ. ಸೊ ನಿರ್ಭಯವಾಗಿ ನೀವೆಲ್ಲರೂ ಕೂಡ ಮಕ್ಕಳನ್ನ ಅದಕ್ಕೆ ಸೇರಿಸಿ, ನಮ್ಮ ಮಕ್ಕಳನ್ನ ಎಲ್ಲಾ ರೀತಿಯ ಆತ್ಮದಲ್ಲಿ ಬೆಳವಣಿಗೆ ಮಾಡಿದಾಗ ಅವರು ಎಲ್ಲಾ ರೀತಿಯಲ್ಲಿ ಬೆಳೆದು ಒಂದು ಉತ್ತಮ ವ್ಯಕ್ತಿಯಾಗಿ ಅಪ್ಪ ಅಮ್ಮನಿಗೂ ಆಸರೆ ಆಗ್ತಾನೆ, ಮುಪ್ಪುಕಾಲದಲ್ಲಿ ತನ್ನ ಕಾಲ ಮೇಲೆ ತಾನು ನಿಲ್ಲುತ್ತಾನೆ, ಪ್ರಪಂಚಕ್ಕೂ ಕೂಡ ಒಳ್ಳೆಯ ವ್ಯಕ್ತಿ ಆಗ್ತಾನೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಶ್ರೀರಾಮ್ ರೆಡ್ಡಿ ಮೇಷ್ಟ್ರು ಇಡೀ ಜೀವನ ಪೂರ್ತಿ ಒಬ್ಬ ಕಾಯಕ ಯೋಗಿಯಾಗಿ, ಕೋಲಾರದ ಅಬ್ದುಲ್ ಕಲಾಂ ಅಂತ ಹೆಸರು ಮಾಡಿದವರು ನಮ್ಮ ಶ್ರೀರಾಮ್ ರೆಡ್ಡಿಯವರು. ಅಂಥವರು ಇಂಥ ಸಾವಿರಾರು ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಪ್ರಪಂಚಕ್ಕೆ ಕೊಟ್ಟು, ಕೆರೆಯ ನೀರು ಕೆರೆಗೆ ಚೆಲ್ಲಿ ಅಂತ ಹೇಳಿ ಕರ್ಪೂರದಂತೆ ಉರಿದು ಹೋದಂಥ ಮಹಾನುಭಾವ. ಈ ಗುರು, ಈ ಶಿಷ್ಯ ಏನ್ ಮಾಡ್ತಾರೆ, ಆ ಗುರುವಿನ ಹೆಸರನ್ನ ಎಂಎಸ್ಆರ್, ಎಂ ಶ್ರೀರಾಮ್ ರೆಡ್ಡಿ ಡ್ಯಾನ್ಸ್ ಅಕಾಡೆಮಿ ಅಂತ ಆ ಗುರು ದಕ್ಷಿಣೆ, ಆ ರೀತಿಯ ಗುರು ಭಕ್ತಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ತಂದೆ ತಾಯಿಯ ಆಶೀರ್ವಾದ ಮತ್ತು ಗುರುಗಳ ಆಶೀರ್ವಾದ ಮತ್ತು ಶಂಕರಣ್ಣವರಂತಹ ಹಿರಿಯರ ಆಶೀರ್ವಾದ ಮಗು ಮೇಲಿರಲಿ. ಇವ್ರ ಮುಖಾಂತರ ಈ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳು ನಡೀಲಿ ಅಂತ ಆಶಿಸಿ, ನಿಮ್ಮೆಲ್ಲರಿಗೂ ವಂದಿಸಿ, ನಮ್ಮ ಮಕ್ಕಳಿಗೆ ಒಂದು ಟ್ಯಾಲೆಂಟ್ಸ್ ಅನ್ನು ಕೊಡ್ತಕ್ಕಂಥ ಒಂದು ಸಹಕಾರವನ್ನು ನೀವೆಲ್ಲರೂ ಕೊಡಿ ಅಂತ ಹೇಳ್ತಾ ನನ್ನ ಮಾತು.